ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್ಮಿ. ಏನಾಗ್ತದೆ, ಏನು ಏನು ಸುದ್ದಿ ಅನ್ಕೇಸಿನ ನೋಡಮ್ರಿ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಿನ್ನ ಬಿ ನಾ ಕಿಚನ್ ನಿಂತೆ ಸ್ಟಾರ್ಟ್ ಮಾಡಿ, ಇವತ್ತು ನಾ ಕಿಚನ್ ನಿಂತೆ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಯಾಕಂದ್ರೆ ಸಂಜು ಭಯ್ಯ ಬಂದಾರ, ಭಾಬಿ ಹಾಸ್ಪಿಟಲ್ದಾಗ ಅಂತ ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ಅವ್ರಿಗೆ ಅಡ್ಮಿಟ್ ಮಾಡಿ ಬಂದಾರಂತ. ಅದಕ್ಕೆ ಸಂತೋಷ್ ಬಾಣ ನಾಷ್ಟ ಮಾಡಮನ್ನ ಅಣ್ಣ ಬಂದದಕ್ಕೆ ಈಗ ಬಡ ಬಡ ಫಸ್ಟ್ ಈಗ ನಾಷ್ಟನೇ ಮಾಡತ್ತೀನಿ ನೋಡ್ರಿ. ನಾ ಅವಲಕ್ಕಿ ಸುಸ್ಲಾ ಮಾಡಕತ್ತೀನಿ ನೋಡ್ರಿ. ಪಟ್ಟ ಈಗ ಅವಲಕ್ಕಿ ಸುಸ್ಲಾ ಮಾಡಮ್ ಬರ್ರಿ. ನೋಡ್ರಿ, ಈಗ ಚಂದನತ್ತೀಗ ಎಣ್ಣೆ ಕಾಯ್ಲಕತ್ತದ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ಜೀರಿಗೆ ಹಾಕೊಲಕತ್ತೀನಿ ನೋಡ್ರಿ. ಜೀರಿಗೆ ಮತ್ತಂದ್ರೆ ಸಾಸ್ವಿ ಜರನೇ ಚಟಪಟ ಅನ್ಲಿ. ಆಮ್ಯಾಗ ಏನು ಹಾಕ್ತೀನಿ ಅಂದ್ರೆ ನೋಡ್ರಿ, ಕರಿಬೇವು ಮತ್ತಂದ್ರೆ ಶೇಂಗಾ ಎರಡು ಹಾಕ್ಲಕತ್ತೀನಿ ನೋಡ್ರಿ. ಇದು ಜರಾನೇ ಫ್ರೈ ಆಗಲಿ. ಆಮ್ಯಾಗ ಏನು ಹಾಕ್ತೀನಿ, ಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಹಾಕ್ತೀನಿ. ಆಮ್ಯಾಗ ಉಪ್ಪು ಅರಿಶಿಣ ಹಾಕಿ ಚಂದ ಗರ ಗರ ತಿರುಗಿ ಆಮೇಲೆ ಟಮಾಟೆ ಹಾಕಿ ಆಮ್ಯಾಗ ಅವಲಕ್ಕಿ ತೊಳೆದು ಹಾಕ್ಬಿಟ್ಟಂದ್ರೆ ಅವಲಕ್ಕಿ ಸುಸ್ಲ ರೆಡಿ ಆಗ್ಬಿಡ್ತದೆ ನೋಡ್ರಿ. ನಾನು ನೋಡ್ರಿ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಫ್ರೈ ಆಗೋಣ ನಾ ಏನು ಹಾಕ್ತೀನಿ ಅಂದ್ರೆ ಟಮಾಟೆ ಹಾಕಿ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಅರ್ಶಿಣ ಹಾಕೊಳಕತ್ತೀನಿ ನೋಡ್ರಿ. ನಿಮಗೆ ಎಷ್ಟು ಅನಿಸ್ತದ ನೀವು ಅಷ್ಟು ಹಾಕೋಬೇಕು ನೋಡ್ರಿ. ಜಾಸ್ತಿ ಅರ್ಶಿಣ ಹಾಕಿದ್ರೂ ಚಂದ ಬರಂಗಿಲ್ಲ ಟೇಸ್ಟ್. ಉಪ್ಪನ್ನು ಕೂಡ ನೀವು ರುಚಿಗೆ ತಕ್ಕಷ್ಟು ನೀವು ಉಪ್ಪು ಹಾಕೋಬೋದು ನೋಡ್ರಿ. ಈಗ ಇದೊಂದು ಜರ ಫ್ರೈ ಆಗಿ ಅನ್ಕತನ ನನಗೆ ಅವಲಕ್ಕಿ ತೊಳ್ಕೊತೀನಿ ಪಟ ಪಟ. ಇವು ಅವಲಕ್ಕಿ ತೊಳೆದು ಹಾಕೋತ ನೋಡ್ರಿ. ನಾ ಇದ್ರಾಗ ಈಗ ಪುಟಾಣಿ ಹಿಂಡಿ ಹಾಕೊಂಡಿನಿ, ಮತ್ತೊಂದು ಕೊತ್ತಂಬರಿ ಹಾಕೊಂಡಿನಿ, ಅವಲಕ್ಕಿನೂ ಹಾಕೊಂಡಿನಿ. ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಚಂದನತೆಗೆ ತಿರ್ಗಿಸ್ಕೊತೀನಿ, ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ ರೀ ಇದಕ್ಕೆ ನಾ ಈಗ. ಈಗ ನೋಡ್ರಿ, ಚಂದನತೆಗ ಅವಲಕ್ಕಿ ರೆಡಿ ಆಗ್ಲಕತ್ತದ. ಬರ್ರಿ ಎಲ್ಲರೂ ಕಲ್ತಿಗೆ ಸೇರ ನಾಷ್ಟ ಮಾಡ. ಮತ್ತು ಚಂದನತ ಅವಲಕ್ಕಿ ಸುಸ್ಲ ಮತ್ತಂದ್ರೆ ಮೊಸರು ತೊಗೊಂಬಂದಾರ. ಮ್ಯಾಗಿನ ಸೊಪ್ಪಿನ ಉಪ್ಪಿನ ನಿಮ್ಗೆ ಏನಾರ ಬೇಕಂದ್ರೆ ನೀವು ಹಾಯ್ಕೋಬೋದು ನೋಡ್ರಿ ಮ್ಯಾಗಿನ. ಈಗಂತೂ ಅವಲಕ್ಕಿ ಸುಸ್ಲ ರೆಡಿ ಆಗ್ಯಾದ ನೋಡ್ರಿ, ಮಸ್ತನತ್ತ ಈಗ. ನೋಡ್ರಿ, ನನ್ನ ಫೋನ್ಯಾಗ ಚಾರ್ಜ್ ಇಲ್ಲ, ಅದಕ್ಕೆ ಫ್ಲ್ಯಾಶೇ ಬೀಳಲಾಗ್ಯದ ನೋಡ್ರಿ. ಈಗ ಮಸ್ತನತ್ತ ಈಗ ಅವಲಕ್ಕಿ ಸುಸ್ಲ ರೆಡಿ ಆಗ್ಯದ. ಮತ್ತಂದ್ರೆ ನೋಡ್ರಿ ಮೊಸರು ತೊಗೊಂಬಂದು. ಹೊರಗಿನ ವಾತಾವರಣ ನೋಡ್ರಿ, ಫುಲ್ ಕಂದ್ರೆ ಫುಲ್ ಖರಾಬ್ ಆಗ್ಯದ, ಮಳೆ ಬರಂಗ ಆಗ್ಯದ ಬೆಳಗ್ಗೆ ಬೆಳಗ್ಗೆ ಈಗಿನ ಇಷ್ಟು ಮಾರ್ನಿಂಗ. ಬರ್ರಿ ಎಲ್ಲರೂ ಕಲ್ತು ನಾಷ್ಟ ಮಾಡಮ್ಮ.
ಮಮ್ಮಿ ಚಾ ಕುಡ್ಕೋತ ಕುಡ್ಕೋತ ಬೆಂಡೆಕಾಯಿ ಕಟ್ ಮಾಡ್ಲತ್ತಾಳ.
ಈಗ ನಾ ಇಷ್ಟು ಈಗ ಬೆಂಡೆಕಾಯಿ ಕಟ್ ಮಾಡ್ಕೊಂಡು ನೋಡ್ರಿ. ಹಿಂಗೆ ಸಂಗಟ ಚಾನು ಕುಡ್ಲಿಕತ್ತೀನಿ ಸ್ವಲ್ಪ. ಅಣ್ಣನೂ ಹೋದ್ರು, ಸಂಜೆ ಭಯ ಬಂದಿದ್ರು, ಎಲ್ಲರದ್ದು ನಾಷ್ಟ ಐತೆಲ್ಲ ಇತ್ತು. ವಾಪಸ್ಸೇ ಕಸ ಗಿಸ ಗುಡಿಸಿ ಬೆಂಡೆಕಾಯಿ ಎಲ್ಲ ಕೊಯ್ಕೊಂಡಿನಿ. ಈಗ ಬಡ ಬಡ ಈಗ ಅಡಿಗೆನೂ ಮಾಡ್ಕೋಬೇಕು ನೋಡ್ರಿ. ಯಾಕಂದ್ರೆ ಭಾಬಿ ಸ್ವಲ್ಪ ಊಟ ಕಟ್ಕೊಡ್ಬೇಕಲ್ಲ ಕತ್ತೀವಿ ಹಾಸ್ಪಿಟಲ್ದಾಗಿ ಹೇಳಾಕಿ ನೋಡ್ರಿ. ಕಷ್ಟ ಇದ್ದಾಗ ಎಲ್ಲರಿಗೆ ನನ್ನೋರು ತನ್ನೋರು ಅನ್ಕೊಂಡ್ ತಿಳ್ಕೊಂಡು ನಡಿಬೇಕು. ನಮ್ದು ಅದು ನೇಚರ್ ಅದ ನೋಡ್ರಿ. ಪಾಪಕ್ಕಿನೂ ಭಾಳ ಒಳ್ಳೆ, ಅಣ್ಣನೂ ಭಾಳ ಒಳ್ಳೆ. ಯಾವಾಗ ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾರೆ, ನಾವು ಅವ್ರಿಗೆ ಹೆಲ್ಪ್ ಮಾಡ್ತೀವಿ ನೋಡ್ರಿ. ಸೊ ಈಗ ಹಾಸ್ಪಿಟಲ್ದಾಗ ಫ್ಯಾಮ್ಲಿದವ್ರು ಎಲ್ಲ ಆಕಿನ ಜೊತೆ ಸೊ ಒಂದಿಷ್ಟು ಏನಾರ ಆಕಿಗೆ ಅಡುಗೆ ಮಾಡಿ ಕೊಟ್ಟು ಕಳಿಸ್ತೀನಿ.
ನೋಡ್ರಿ, ಇನ್ನ ಅಡುಗೆ ನಡೆದ ಹಂಗೆ ಮುಂಜಾನೆ ನಡು ಸಂಜೆ ತನ. ನಾಷ್ಟ ಆಯ್ತು ಮುಂಜಾನೆ, ಏನ್ಕರ್ ಬ್ಯಾಳಿ ಮಾಡತ್ತಾರ.
ಈಗ ನಾನ್ ಸ್ಟಾಪ್ ಅಡುಗೆ ನಡೆದ ನೋಡ್ರಿ, ಎಕ್ದಮ್ ಬಡ ಬಡ ಅಡುಗೆ ಮಾಡ್ಕೋಬೇಕು. ಈಗ ನಾನು ಇದು ಏನಂದ್ರೆ ಬ್ಯಾಳಿ ಸಾರಿಗೆ ಇಟ್ಟೀನಿ ನೋಡ್ರಿ, ಟಮಾಟದು ಎಲ್ಲ ಹಾಕಿ ಒಂದಿಷ್ಟು ಬ್ಯಾಳಿ ಸಾರು ಮಾಡ್ಕೋತೀನಿ, ಒಂದಿಷ್ಟು ಬೆಂಡೆಕಾಯಿ ಪಲ್ಯ ಮಾಡ್ಕೋತೀನಿ, ಒಂದಿಷ್ಟು ಚಪಾತಿ ಮಾಡ್ಕೋತೀನಿ. ಈಗ ಬಡ ಬಡ ಈಗ ಇಷ್ಟು ಅಡುಗೆ ಮಾಡ್ಕೋತೀನಿ. ಮಾತಾಡೋದು ಕುಂದ್ರೋದು, ಮಾತಾಡೋದು ಕುಂದ್ರೋದು, ಅದ್ರ ಬೇರೆ ಫೋನಾಗ ಚಾರ್ಜ್ ಒಂದಿಲ್ರಿ. ಜರ ಚಾರ್ಜ್ ಹಚ್ತೀನಿ, ಕೆಲಸ ಮಾಡಾಕ ಮತ್ತೆ ತಗೋತೀನಿ, ಮತ್ತೆ ಅದ್ರ ಚಾರ್ಜ್ ಹಚ್ತೀನಿ, ಹಿಂಗಾಗತ್ತದ. ಇವ್ರಿಗೆಲ್ಲ ನಿದ್ದೆ ಹೊಂಟದ ನೋಡ್ರಿ. ಇವ್ರಿಗೆಲ್ಲ ನಿದ್ದೆ ಮಾಡೋದು ನೋಡಿ ನನ್ಗೆ ನಿದ್ದೆ ಹೊಂಟದ. ಆದ್ರೆ ಮಾಡಪ್ಲೇ ಇಲ್ಲಲ್ಲ, ಕೆಲಸ ಮಾಡ್ಬೇಕು. ಈಗ ಬಡ ಬಡ ಕೆಲಸ ಮಾಡ್ಕೋತೀನಿ. ಈಗ ಬೆಂಡೆಕಾಯಿ ಫ್ರೈ ಮಾಡ್ಲಕತ್ತೀನಿ, ಈಗ ಬೆಂಡೆಕಾಯಿ ಪಲ್ಯ ಮಾಡ್ತೀನಿ. ಉಳ್ಳಾಗಡ್ಡಿ ಟಮಾಟನ ಹೋಳ್ಕೊಂಡಿನಿ, ಮತ್ತಂದ್ರೆ ಈಗ ಚಪಾತಿ ಹಿಟ್ಟನ್ನು ಇಟ್ಕೊಂಡಿನಿ. ಈಗ ಬಡ ಬಡ ಪಲ್ಯ ಪಲ್ಯ ಪಾಣೆ ಹೊಡೆದ ಕೇಸಿಂದ್ರ ಇಲ್ಲಿ ನೋಡ್ರಿ, ಈಗ ಮೆಣ್ಸಿಕಾಯಿನೂ ಪೀಸ್ಕೊಂಡು ಇಟ್ಕೊಂಡಿನಿ. ಈಗ ಭಾಳ ಫಾಸ್ಟಾಗಿ ಅಡುಗೆ ಮಾಡೋದು ನಡ್ದದ ನೋಡ್ರಿ ನಾನು. ಈಗ ನೋಡ್ರಿ, ಬಡ ಬಡ ಇಷ್ಟು ಈಗ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡಿನಿ. ಇದಕ್ಕೆ ಚಂದನತ್ತೀಗ ಫ್ರೈ ಮಾಡ್ಕೋತೀನಿ ರೀ. ಇದ್ರಾಗ ನೀರು ಪೀರ್ ಏನೂ ಹಾಕ್ಬಾರ್ದು, ಹಾಗೆ ಸ್ಲೋ ಗ್ಯಾಸ್ ಮ್ಯಾಗೆ ನೀವು ಇದಕ್ಕೆ ಕುದಿಸ್ಕೋಬೇಕು ನೋಡ್ರಿ. ಈಗ ಬಡ ಬಡ ಚಪಾತಿಗೆ ಹಿಟ್ಟು ನಾದ್ಕೋತ.
ನೋಡಿ ಫ್ರೆಂಡ್ಸ್, ಮಮ್ಮಿ ಬ್ಯಾಳಿ ಸಾರು ಮಾಡ್ಲತ್ತಾಳ.
ಈಗ ಬ್ಯಾಳಿ ಸಾರು ಮಾಡಕತ್ತೀನಿ ನೋಡ್ರಿ. ಚಪಾತಿ ಹಿಟ್ಟು ನಾದ್ಕೊಂಡು ಅದ್ರ ಕೈ ತಗೊಂಡಿಲ್ಲ, ಯಾಕಂದ್ರೆ ಅಣ್ಣ ಫೋನ್ ಮಾಡಿದ್ರು, ಹಾಸ್ಪಿಟಲ್ಗೆ ಹೋಗ್ತೀನಿ ಅಂಬಿಕಾ ಅಲ್ಲತ್ತಿರು. ಅದಕ್ಕೆ ಪಟ್ಟಂತಿದ್ರು ಫಸ್ಟ್ ಬ್ಯಾಳಿಗೆ ಇಟ್ಟು ಆಮೇಲೆ ಚಪಾತಿ ಲಟಾಸ್ಕೋತೀನಿ. ಎಕ್ದಮ್ ನಾನ್ ಸ್ಟಾಪ್ ಕೆಲಸ ನಡೆದ್ರಿ, ಎಕ್ದಮ್ ಫಾಸ್ಟ್ ನಡೆದ. ಈಗ ಬೊಗಣಾಗ ಈಗ ಎಣ್ಣೆ ಹಾಕೊಂಡ್ಬಿಟ್ಟಿನಿ, ಸಾಸ್ವಿ ಜೀರಿಗೆ ಕರಿಬೇವು ಎಲ್ಲ ಆ್ಯಸ್ it is ಇಟ್ಕೊಂಡಿನಿ ರೀ. ಈಗ ಬಡ ಬಡ ಈಗ ಫಸ್ಟ್ ಪಲ್ಯ ಸಾರು ಮಾಡ್ಕೋತೀನಿ. ಗ್ಯಾಸ್ ಒಂದೇ ಅದಲ್ರಿ, ಹಂಗಂತ ಕೇಸಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತದ, ಬಟ್ ನಡೀತದ, ಹಂಗೇನಿಲ್ಲ. ಇದಿಷ್ಟು ಸಾರಿಗಿಟ್ಟು ಇಷ್ಟು ಭಾಂಡೆ ಎಲ್ಲ ಒತ್ತಟ್ಟಿಟ್ಟು ಬಟ್ಟೆ ಒಂದಿಷ್ಟು ಒಣಗಿಸಿ ಬರ್ತೀನಿ ಹೋಗಿ ಕೇಸಿನ ಅನ್ಕತನ ಸಾರು ಆಗ್ತದ. ಬಡ ಬಡ ಒಂದು ಚಪಾತಿ ಲಟಾಸಿ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ. ಧಗಧಗಲತ್ತದ ನೋಡ್ರಿ ಈಗ ಪೂರಾ ಮೈ ಫುಲ್.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಒಣಗಿಸ್ಲತ್ತಾಳ. ಲಲ್ಲು ಬಟ್ಟೆ ಅವ ನೋಡ್ರಿ, ಯಾಕಂದ್ರೆ ಇವು ಸಂಡೇ ಅದ. ಮಮ್ಮಿ ಮುಂಜಾನೆ ನಾನ್ ಸ್ಟಾಪ್ ಕೆಲಸ ಮಾಡ್ಲತ್ತಾಳ.
ಫುಲ್ ಅಂದ್ರೆ ರೇಲ್ ರೇಲ್ ಹತ್ತದ. ಒಂದು ಸೆಕೆಂಡ್ ಏನು ಪುರ್ಸೊತ್ತಿರೋದಂಗೆ ಆಗ್ಯದ. ಪಾಪು ಮತ್ತು ಸಂತೋಷ ATM ಹೋಗ್ಯಾರ, ರೊಕ್ಕ ತೊಗೊಂಬರ್ತೀನಿ ಅಂತ ಕೇಸಿನ. ಒಂದು ತಾಸು ಐತೆ ಆ ಕಡೆ ಗಾಯಬೇ ಆಗ್ಬಿಟ್ಟದ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಮಿಕ್ಕಿದು ಉಗರ್ ಕಟ್ ಮಾಡ್ಲತ್ತಾಳ.
ನನಗೆ ಭಾಳ ಅಂದ್ರೆ ಭಾಳ ತಗಸಕತ್ತದ್ರಿ. ಬಟ್ಟೆ ಹಾಕಿ ಬಂದ ಕೈ ತಕೊಂಡು ಒಂದು 2 ನಿಮಿಷ ಕುಂತು ಮತ್ತು ಆಮ್ಯಾಗ ಈಗ ಚಪಾತಿ ಲಟಾಸ್ತೀನಿ. ಸಂತೋಷ ಅಂದಾರ ಬರಾಗ ಅಣ್ಣಗೆ ಆಫೀಸ್ನಿಂದ ಕರ್ಕೊಂಡ್ ಬರ್ತೀನಿ ಅಂದಾರ, ಹೊರಗೆ ಹೋಗಿದ್ರಲ್ಲ, ಹೊಂಟೀನಿ ಅಂತಂದ್ರ.
ನಂದ್ರೆ ಉಗುರು ಮುಂಜಾನೆ ಕಟ್ ಆಗ್ಯದಿಲ್ಲ ಮಮ್ಮಿ? ಇವ ಹೊರಗೆ ಹೋಗಿದ್ದ ಅದಕ್ಕೆ.
ಉಗುರು ಕಟ್ ಮಾಡೀನಿ, ನನ್ನ ಉಗುರು ಕಟ್ ಮಾಡ್ಕೊಂಡಿನಿ ನಾ ಮುಂಜಾನೆ ಈ ಕೈದು. ಈ ಮಿಕ್ಕ
ನೋಡಿ, ಎರಡು ಕೈ ಆಗ್ಯಾವ.
ಹೋಗ್ತಾರ. ಕೈ ಕಾಲಿಂದೆಲ್ಲ ಬಡ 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 ನೀಟಾಗಿ ಕಟ್ ಮಾಡ್ತೀನಿ.
ನೋಡ್ರಿ, ಅರ್ಧ ಆಗ್ಯದ ಅಡಿಗೆ. ನೆಕ್ಸ್ಟ್ ಈಗ ಲಾಸ್ಟ್ ಚಪಾತಿ ಮಾಡಕತ್ತ. ದವಾಖಾನೆ ಹೋಗೋದ ಬುತ್ತಿ. ಇಲ್ಲಿ ನಮ್ಮ ಆರತಿ ಥರ ಅವರು ಹಾಸ್ಪಿಟಲ್ದಾಗರ.
ನಿನ್ಗೂ ಎಲ್ಲರಿಗೂ ಗೊತ್ತದ ಆರತಿ ಭಾಬಿ ಯಾರ ಕೇಸಿನ.
ಅಚ್ಚಾ.
ಎಲ್ಲರಿಗೂ ಗೊತ್ತದ. ಪಾಪ ಸ್ವಲ್ಪ ಆಕಿಗೆ ಶುಗರ್ ಹೈ ಹೈ ಆಗ್ಯದ ಅಂತ. ಶುಗರ್ ಹೈ ಆಗಿ ತಲಗ ಆಕಿ ಹಾಸ್ಪಿಟಲ್ದಾಗ ಹೇಳರಿ. ಅವ್ರ ಫ್ಯಾಮ್ಲಿದಾಗ ಹರ ಅವ್ರ ಜೊತೆ ಅವ್ರ ಅಕ್ಕ ಏನೋ ಅವ್ರ ತಂಗಿ ಏನೋ ಹರ ಅಂತ. ಈಗ ಅದಕ್ಕೆ ಅಣ್ಣ ಬಂದಾರ ಊಟ ಬೈಲಕ್ಕ. ಆಕಿಗೆ ಒಂದ್ ಸ್ವಲ್ಪ ಹಾಸ್ಪಿಟಲ್ ಊಟ ಹೋಗಲಾಗ್ಯದತ್ತ. ಅದಕ್ಕೆ ನಾನೇ ಈಗ ಬಿಸಿ ಬಿಸಿ ಪರೋಟ ಮತ್ತಂದ್ರೆ ಬೆಂಡಿಕಾಯಿ ಪಲ್ಯ ಮತ್ತಂದ್ರೆ ದಾಲ್ ಕುಡಿ ಅಂದಾರ ಡಾಕ್ಟರ್, ಅದೆಲ್ಲ ಮಾಡ್ಕೊಳತ್ತೀನಿ. ಅಲ್ಲಿ ಮೂರು ಮಂದಿದ ಮೀಟಿಂಗ್ ಏನ್ ನಡೆದ, ಮೂರು ಮಂದಿದ ಮೀಟಿಂಗ್ ತೋರಿಸ್ಬಾವು. ಅಲ್ಲಿ ಮೂರು ಮಂದಿದ ಮೀಟಿಂಗ್.
ಇಲ್ಲೆಲ್ಲರೂ ಕೂತಾರ. ಆ ಕಡೆ ಮಮ್ಮಿ ಅಳ, ಅಲ್ಲಿ ನಿಂದ್ರಿ ತೋರಿಸ್ತೀನಿ. ಈ ಕಡೆ ಮಮ್ಮಿ.
ಮಮ್ಮಿ ಅವರಿಗೆ ತೋರ್ಸ್. ಉಪಾಜಿ ಹ್ಯಾಂಗಿರು?
ಹಾ, ಅರ ಅರ ಇಲ್ಲಾರ ನೋಡ್ರಿ ಗೈಸ್. ಇಲ್ಲಿ ಅಣ್ಣನ ಫೋನ್ ನೋಡತ್ತಾನ. ಆ ಕಡೆ ಪುಪ್ಪಾಜಿ ಅರ, ಆ ಕಡೆ ಪಪ್ಪ ಅಂದ್ರ ಆ ಕಡೆ ಪಪ್ಪ, ಈ ಕಡೆನ ಏ ಪಪ್ಪಾಜಿ ಯಾಯ ಕರೋ. ಈಗ ಮಮ್ಮಿ ಬುವ ಸಲುವಾಗ ರೊಟ್ಟಿ ಪ್ಯಾಕ್ ಮಾಡ್ಲತ್ತಾಳ.
ನಾ ಈಗ ಆರ್ ಚಪಾತಿ ಮಾಡಂದಿರು. ಆರ್ ಚಪಾತಿ ಅಂದ್ರೆ ಭಯ್ಯ ಜಾಸ್ತಿ ಏನ್ ಸುಮ್ಮನೆ ಉಣಂಗಿಲ್ಲ ಕೇಸಿನ. ಅವ್ರು ಹಾಸ್ಪಿಟಲ್ದಾಗ ಊಟ ಕೊಟ್ಟಾರಂತವ್ರಿಗೆ. ಸೊ ಈಗ ನಾನು ಮಾಡ್ತೀನಿ ಆರ್ ಚಪಾತಿ ಮತ್ತಂದ್ರೆ ಈಗ ಬೆಂಡಿಕಾಯಿ ಪಲ್ಯ ಮತ್ತು ಸ್ವಲ್ಪ ಬ್ಯಾಳಿ ಮತ್ತಂದ್ರೆ ಒಂದಿಷ್ಟು ಶೇಂಗಾದ ಹಿಂಡಿ ಕಟ್ಟಿ ನೋಡ್ರಿ ನಾ.
ಇದ್ರಾಗ ಸಣ್ಣದ.
ಇಡು ಇಡು ಇಡು. ಸರಿ.
ನಮ್ಮ ಪಪ್ಪ 85 ಹೋಗಕ್ಕೆ ಬಂದಾರೆ, ಯಾಕಂದ್ರೆ ನಮ್ಮ ಸ್ಕೂಲಿನ ಫೀಸ್ ಸಲುವಾಗಲ್ಲ.
पापा एक मिनट अबे फीस कटी हुई मुझे पापा एक बार, एक बार, एक बार, एक बार।
ಟಿಫಿನ್ ಎಲ್ಲ ಕಟ್ಟಿ ಆರತಿ ಭಾಬಿಗೆ ಕೊಟ್ಟು ಕಳ್ಸ್ಬಿಟ್ಟಿನಿ. ಸಂಜೆ ಭಯ ಬಂದಿದ್ರು. ನಿನ್ನೆ ಸಂತೋಷ್ ಅವ್ರ ಸ್ಯಾಲ್ರಿ ಬಂದಾಗ ಎಲ್ಲ ಅಕೌಂಟಿಗೆ ಹಾಕ್ಬಿಟ್ಟಿದ್ದ ರೊಕ್ಕ. ಸೊ ಈಗ ತಕೊಂಡ್ ಬಂದು ನಾ ಎಲ್ಲಿ ಹೋಲಿ ಮತ್ತೆ ಅಂತ ಕೇಸನ ನೋಡ್ರಿ ಅವ್ರಿಗೆ.
ಪಾಪ ಸುಮ್ಮನೆ 100 ರೂಪಾಯಿ ಲೇ ಲೋ.
ಅವ್ರಿಗೆ ಎಷ್ಟು ಖುಷಿ ನೋಡ್ರಿ ಅವ್ರಿಗೆ ರೊಕ್ಕ ಎಣ್ಸೋದು ಅಂದರಾಗ.
1000, 1000।
ನೋಡ್ರಿ.
अबे पकड़ 1000। पापा आप ही ले लो।
ಹ್ಯಾಂಗ್ ಕೂತಿದ್ ಮಮ್ಮ ನೀ?
1000, 1000, 2000, 3000, 4000,
ನೋಡ್ರಿ ಅವ್ರದಾಗ.
पैसा ही पैसा।
5000।
ನೋಡು, ಅವ್ನಿಗೆ ಪಾಕೆಟ್ ಮನಿ ಬೇಕತ್ ನೋಡು. ಅವ್ನಿಗೆ ಪಾಕೆಟ್ ಮನಿ ಕೊಡ್ಬೇಕಂತ.
हट
ಏ
हट हट हट, भाई मेरा ही है।
ನೋಡ್ ಹೆಂಗ್ ಮಾಡಕತ್ತ ನೋಡವ.
पापा चुप।
ಫೋನ್ ಇದು ಏನಂತ ರೊಕ್ಕ ತೊಗೊಂಡ್ ಕೇಸಿನ ಆಟ ಆಡಕತ್ತ ನೋಡ್ರಿ ಅವ.
पापा ये लो, जो भी पेन चाहिए आराम से लेना। ये ले लो पापा, ये बहुत लाइट चलता है।
ಇಸು ಬರೇ ಅವ್ರದ್ದು ಈಗ ಮತ್ತೆ ಈಗ ಎಷ್ಟು 30,000 ರೂಪಾಯಿ ಅವ್ರದ್ದು ಸಾಲಿಗೆ ರೀ.
ये है पता है मम्मी, 100 रुपए का पेन है ये, 100 रुपए का पेन है, 100 रुपए।
ಮತ್ತೆ ಎಲ್ಲಿಗಿಲ್ಲ ಅವ್ರು ಬರೇ ಬೂಟ್ಸಿಗೆ, ಬಟ್ಟಿಗೆ, ಅವ್ರ tiffin bags, water bottle, bag, ಅದಕ್ಕೆ ಇದಕ್ಕೆ ಅವ ನೋಡ್ರಿ
V Max.
नहीं, A8 है, 100 100।
ಇಷ್ಟು ರೊಕ್ಕ 30,000 ರೂಪಾಯಿ ಅವ್ರಿಗೆ ಮತ್ತೀಗ.
V7 है, V7।
A8 है, 100 रुपए का आता है ये।
ನೋಡ್ರಿ ಅವ್ರದಾಗ.
खुशी मैंने लिया, बस चबा लिया उन्हें, मैं तो।
ಇಲ್ಲಿ ನೋಡ್ರಿ ಈಗ ಬ್ಯಾಗ್ ಆರ್ಡರ್ ಮಾಡಕ್ ನಿಂತಾರ ನೋಡ್ರಿ ಅವ್ರು ಈ ದಿನ ಆದ ಬಳಕ.
ಪಪ್ಪ ಅವಾಗ ಹೇಳಿ 25 ಹೇಳಿರು ಬ್ಯಾಗ್ ಆರ್ಡರ್ ಮಾಡ್ಯಾರ.
ಏ ಹುಡುಗ ಬರಲ್ಲ.
ನೋಡ್ರಿ, ಅವ್ರು ಮಾಡೋ ಚಾವು, ಅವ್ರು ಮಾಡೋ ಆರ್ಡರ್. ಪಾಪುಣ ನೋಡತ್ತಾರ. ಯಾವ್ದು ಪಾಪು? ಕ್ಯಾಪ್ಟನ್ ಅಮೆರಿಕಾ, ಡೋರಾ, ಡೋರಾ ಅತ್ತ, ಕ್ಯಾಪ್ಟನ್ ಅಮೆರಿಕಾ ಅತ್ತ. ಅವ್ರದ್ದು ನೋಡ್ರಿ ಅವ್ರದ್ದು. ನೋಡ್ರಿ ಈಗ ಟಾಮ್ ಅಂಡ್ ಜೆರಿ ಅಂತ ನೋಡಿ ಈಗ.
ಏ ಬೇಡಪ್ಪ, ನಾನು ಒಂದು ನಾನು ಬ್ಯಾಕ್ ಬೆಂಚರ್ ಬ್ಯಾಗ್ ಬೇಕು.
ಯಾವ್ದು ಬೇಕು?
Back bencher bag.
Back bencher.
Back bencher ಅಂದ್ರೆ ಯಾರು ಲೆಜೆಂಡ್ ಇರ್ತಾರ.
ಹೌದು.
ಅವನಿಗೆ ಅಷ್ಟೇ ಆನ್ಸರ್ ಗೊತ್ತದ, ಅದಕ್ಕಂತ ಲೆಜೆಂಡ್ ಬ್ಯಾಗ್. ಲೆಜೆಂಡ್ ಮನುಷ್ಯ ಅಂದ್ರೆ back bencher. I am a back bencher.
Okay okay. ಈಗ ವಾಪಸ್ ಹೋಗಿ ಮತ್ತೆ ಚಪಾತಿ ಮಾಡ್ಕೊಂಬಂದೆ. ತಲೆ ಅಂದ್ರೆ ತಲೆ ಸಿಡ್ಲಿತ್ತಿತ್ತು, ಬೆನ್ನೊಂದು ಬ್ಯಾನಿ ಅಲ್ಲತ್ತ ನಿನ್ನೆ ಹಿಡ್ದು ಟೊಂಕ ಗಿಂಕ ನನಗೆ ಫುಲ್ ಸುಸ್ತಾಯ್ತು. ಮುಂಜಾನೆ ಹಿಡ್ದು ನಾನ್ ಸ್ಟಾಪ್ ಕೆಲಸ ನಡೆದೈತೆ ನನಗೆ. ಈ ಟೈಮ್ ಎಷ್ಟಾಗ್ಯದ ಗೊತ್ತದ ರೀ? 2:30, 3 ಆಗ್ಲಕ್ಕ ಹೊಂಟದ ಗೊತ್ತದ. ಯಾರೋ ಊಟ ಮಾಡ್ಲಕ್ಕ ನಿಲ್ಲಿ ಇವ್ರು. ಸುಸ್ತೈತೆ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಕೂತೀನಿ. ಬಕ್ಕುಳ ಭಾಂಡೆ ಆಗ್ಬಿಟ್ಟವ. ಅದಕ್ಕೆ ಏನು ಮಾಡ್ತೀನಿ ಅಂದ್ರೆ ಈಗ ಇವ್ರೆಲ್ಲರದ್ದು ಈಗ ಊಟ ಅದು ಆದ ಬಳಕ ಇಷ್ಟು ಭಾಂಡೆ ತಿಕ್ಕಿ ಸ್ನಾನ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಕುಂತು ಬಿಡ್ತೀನಿ ನೋಡ್ರಿ ನಾ. ಆಮೇಲೆ ಮಾರ್ಕೆಟಿಗೆ ಹೋಗ್ಬೇಕು, ಬಕ್ಕಳಷ್ಟು ಸಾಮಾನು ಗಿಮಾನ್ ಎಲ್ಲ ತೊಗೊಂಡು ಬರವ ಅಣ್ದವ್ರದ್ದು. ನಾ ಹಿಡಿದ್ರು ಸಾಲಿಗೆ ಹೋದ್ರಲ್ರಿ, ಟೆನ್ಷನ್ ಫ್ರೀ. ನಾಯಿ ದಿಲ್ಲಿದಾಗ ಸಾಲಿ ಶುರು ಅಂದಂಗ. ಈ ದಿನ ಹೆಂಗಾಗಿತ್ತು, ಪಾರ್ಟಿ ಮ್ಯಾಗ ಪಾರ್ಟಿ, ನಮ್ಮ ಸಾಲಿ ಸುಟ್ಟಿ, ಈಗ ಪಾರ್ಟಿ ಮ್ಯಾಗ ಪಾರ್ಟಿ, ನಮ್ಮ ಸಾಲಿ ಚಾಲು ಅಂದಂಗ ಅದ ರೀ. ಅವ್ರಿಬ್ರು ನೋಡ್ರಿ ಹೆಂಗೆ ಆಟ ಆಡ್ಲತ್ತಾರ ಇಬ್ರು. ನೋಡ್ರಿ ಈಗ ನಮ್ದು ಊಟ ರೆಡಿ ಆಗ್ಯದ. ಬರ್ರಿ ಎಲ್ಲವ್ರು ಕಲ್ತ್ ಕೇಸಿಂದ್ರ ಊಟ ಮಾಡಮಂತ. ಮಸ್ತನತ ಸಾರು ಮಾಡೀನಿ, ಬೆಂಡಿಕಾಯಿ ಪಲ್ಯ ಮಾಡೀನಿ, ಮತ್ತು ಇದ್ರಾಗ ಹಿಂಡಿ ನೆನಪಾರಿದ ಇನ್ನ ಈಗ ಶೇಂಗಾದ ಹಿಂಡಿ ಸ್ವಲ್ಪ ಹಾಕೊಂಡಿನಿ, ಮತ್ತು ಚಪಾತಿ ಮಾಡ್ಕೊಂಡಿನಿ, ಮೊಸರದ, ರೈಸ್ ಅದ, ಮಾನ್ಗೆ ಶಿಕಣಿ ಅದ. ಎಲ್ಲರೂ ಊಟಕ್ಕೀಗ ರೆಡಿ ಆಗ್ಯಾರ ನೋಡ್ರಿ ಇಷ್ಟು ಮಂದಿ ಸಾಬರು. ಬರ್ರಿ ಈಗ ಊಟ ಮಾಡಮಂತ. ನೋಡ್ರಿ ಈಗ ಕೃಷಿ ಬಂದನ, ಚಿಕ್ಕು ಕೃಷಿ ಕಲ್ತ್ ಕೇಸಿಂದ್ರ ಏನೋ ಕೆಲಸ ಮಾಡಕತ್ತಾರ ನೋಡ್ರಿ. ಕೃಷಿ ಕೃಷಿ ಅಂತಂತಾರೆ ಇವನಿಗೆ ಎಲ್ಲರೂ ಅಲ್ಲಿ ಟ್ಯೂಷನ್ದಾಗ. ಹಾಯ್ ಕರೋದು. ಇಬ್ರು ಸೇಮ್ ಬ್ರಾಂಚಿಗೆ ಹೋಗ್ತಾರ, ಆದ್ರ ಇವ ಬೇರೆ ಬ್ರಾಂಚಿಗೆ ಹೋಗ್ತಾನ, ಅವ ಅಂದ್ರೆ ಇವ ಬೇರೆ ಸ್ಕೂಲಿಗೆ ಹೋಗ್ತಾನ, ಅವ ಬೇರೆ ಸ್ಕೂಲಿಗೆ ಹೋಗ್ತಾನ, ಅದ್ರ ಬ್ರಾಂಚ್ ಎರಡು ಸೇಮೇ ಅವ ಇಬ್ಬರದು. कितने ब्रांच बोला तूने?
8 स्कूल की, 8 में आपका मतलब पूरे पूरे इंडिया में है आपका?
हाँ, पूरे इंडिया में ही है स्कूल हमारे।
कितने स्कूल है?
दिल्ली में 40 से आगे है और बाकी जगहों में 100 से आगे।
मैं तो 30 बोला है, तो 40 बोल रहे हैं।
भाई जो भी है, लेकिन पढ़ के अच्छा इंसान बनो, इतना पैसे डाल रहे तो ठीक है।
क्या है यहाँ पे?
हाँ।
पूरे 40 है।
पूरे 40, 5 5 5।
ಈಗ ಅವ ನೈನ್ತ್ ಅನ್ನ ಅಂತ ನೋಡ್ರಿ ನಮ್ಮ ಅಣ್ಣ. अभी तू नाइन्थ में है ना? अभी नाइन्थ गया ना तू?
नंबर क्या था, भूल गया। 60 60।
ए।
अच्छा, सॉरी सॉरी सॉरी।
नंबर भूल गया तू?
नहीं नहीं यार।
ಮಿಕ್ಕು, ಯಾಕೋ ಏನಾಗ್ಯದ? ಆ ಮಿಕ್ಕು?
बस कुछ पंगे ले रहे थे।
कुछ बच्चे पंगे ले रहे थे, तूने क्या किया?
बस कर कर आया जो करना था।
हाँ।
अरे मम्मी, चाय बना दो जल्दी।
हाँ, थोड़ा सा पी लेना, थोड़ा सा बना देती हूँ। हाँ।
नहीं, मेरे पापा आ गए।
हाँ. ನೋಡ್ರಿ, ಈಗ ಹೊರಗೆ ಹೋಗ್ಬೇಕಿತ್ತು. ಸಂತೋಷ್ ಅವರು, ನಾನು, ಚಿಕ್ಕು ಮಿಕ್ಕು ಕಲ್ತ್ ಗೆಸಿಂದ ಮತ್ತೆ ಲ್ಯಾಪ್ಟಾಪ್ ತಕೊಂಡ್ ಗೆಸಿಂದ ಕುಂತಾರ ನೋಡ್ರಿ ಅವರು. ಈಗ ನಾನು ಒಂದಿಷ್ಟು ಕೆಲಸ ಮಾಡ್ಕೋತೀನಿ. ಮಕ್ಕೊಂಬಿಟ್ಟವ್ರು ಎಲ್ಲರೂ, ಊಟ ಮಾಡಿ ಮಕ್ಕೊಂಬಿಟ್ಟು ಇಷ್ಟು ಸುಸ್ತಾಗ್ಬಿಟ್ಟಿತ್ತು, ಕೇಳಬೇಡ್ರಿ ನೀವು, ಅಷ್ಟು ಸಾಕು ಸಾಕಾಗಿತ್ತು.
बाहर नहीं जाएंगे?
ಹ್ಞೂ.
बाहर नहीं जाएंगे?
ಹ್ಞೂ, ಹೋಗಮ್ಮ, ಈಗ ಹೊರಗೆ ಹೋಗಮ್ಮಂತ. ಈಗ ಏನು ಮಾಡ್ತೀನಿ ಅಂತಾರೆ, ಫಸ್ಟ್ ಇಷ್ಟು ಕೆಲಸ ಮಾಡ್ಕೋತೀನಿ. ನಾ ಏನ್ರ ಪೇನ್ ಕಿಲ್ಲರ್ದು ಏನ್ರ ತಿಂದಲ್ಲ ಬೇಹುಶ ಮುಕ್ಕೊಂಡ್ಬಿಡ್ತೀನಿ ನೋಡ್ರಿ ನಾ. ಹಂಗದ ನೋಡ್ರಿ ನಾನು. ಶ್ರೀ, ಆಯ್ತಿಲ್ಲ ಕೆಲಸ? ಏ ಸಾವಕಾಶ. ಹಾಂ, ಏನೋ ಆಯ್ತಿಲ್ಲ?
आपको पता मम्मी आज क्या हुआ?
ಏನೈತಿ?
आज संडे था, छुट्टी थी तो।
ಹೆಂಗೆ ಹೇಳ್ತಾನ ನೋಡ್ರಿ ಅವ.
ಫ್ರೆಂಡ್ಸ್, ಮಮ್ಮಿಗೆ ರೆಡಿ ಆಗ್ಯಾಳ ಮತ್ತು ನಮ್ಮ ಪಪ್ಪ ಏನ ಭೀ ಕೆಲಸ ಮಾಡ್ಲತ್ತಾರ.
ಅವ್ರ ಕೆಲಸನೇ ಮುಗಿಯಲಾಗ್ಯದ ನೋಡ್ರಿ. ಮನ್ಯಾಗ ಮಂದಿ ಎಲ್ಲರದು ಕೆಲಸ ಆಯ್ತು, ಎಲ್ಲ ಆಯ್ತು. ನಾ ಸ್ನಾನ ಮುಗಿಸ್ಕೊಂಬಂದ. ಅದ್ರ ಅವ್ರದ್ದು ಮಾತ್ರ ಏನೇ ಕೆಲಸ ಮುಗಿಯಲಾಗ್ಯದ ನೋಡ್ರಿ. ನಾ ಮೇಕಪ್ದಾಗ ಏನು ಹಚ್ಕೋತೀನಿ ಅಂತ ನೋಡಿ, ಟಿಕ್ಳಿ, ಸಿಂಧೂರ, ಕಾಜಲ ಮತ್ತೊಂದು ಲಿಪ್ ಬಾಮ್, ಇಷ್ಟೇ ನಾ ಮೇಕಪ್ ಮಾಡ್ಕೋದು. ಈ ಬಡಬಡನಾಗೆ ತಲೆ ಇಕ್ಕೋತೀನಿ.
ನಾಳೆ ಕಸ ಭೀ ಹುಡುಕ್ದೆ ಇಲ್ಲ, ಇನ್ನ ಭೀ ಪಪ್ಪಂದಾಗಿ.
ಏ, ಎತ್ಕೊಡು ನೋಡ್ರಿ, ನಾ ರೆಡಿನೇ ಆದ. ಆದ್ರೆ ಇವ್ರೇನು ಯಾರು ರೆಡಿ ಆಗಲ್ಲ ಆಗ್ಯಾರ ನೋಡಿ. ನಾ ರೆಡಿಯಾಗಿ ಫುಲ್ ಎಕ್ದಮ್ ಮಸ್ತ್ ಅನ್ನತ್ತ ನಿಂತು ಬಿಟ್ಟಿನಿ. ಆದ್ರೆ ಇವ್ರು ಯಾರು ರೆಡಿ ಆಗೋದಾಗಲ್ಲ ಆಗ್ಯಾರ ನೋಡ್ರಿ. ಈಗ ನಾವು ಇಷ್ಟು ಮಂದಿಗ ರೆಡಿ ಆಗಿವಿ. ನಾವ್ ಎಲ್ಲಿಗೆ ಹೊಂಟೀವಿ ಎಲ್ಲಾರು ಹೇಳ್ರಿ.
ನಾವು ಹೊರಟೀವಿ.
ಮಾರ್ಕೆಟ್.
ಈಗ ಅಂದವ್ರದ್ದು ಸಾಮಾನ್ ತರವ.
ಯಾವ
ಸಂಡೇ ಮಾರ್ಕೆಟ್.
ಏ ಇಲ್ಲ.
ಅವ ಸ್ಟ್ರಾಂಗ್ ಅನಾರೋ, ಯಾವಾಗ ಹುಷಾರ್ ಇರ್ತಾನ ಅವ, ಆಕ್ಟಿವ್ ಆಗಿರ್ತಾನ ಅವನೇ ಶಾಣೆ ಅವನ. ಸೊ ಈಗ ಬಡ ಬಡ ಹೋಗೋಣ ಬರ್ರಿ.
ಈಗ ಮಾರ್ಕೆಟ್ಕ ಕಿರಿಕಿರಿ ಭಾಳ ಹೊರಗ.
ಡಾಮ್ ಡೂಮ್ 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 ಅನ್ಕೋತ ಅಣ್ಣದವರು ನಾವೆಲ್ಲರೂ ಕಲ್ತ್ ಕೇಸಿಂದ್ರ ಹೋಗ್ಲಕತ್ತೀವಿ ನೋಡಿ. ಇವ್ರು ಈ ಕಡೆ ಕುಂತಾರ. ಏ ಚಿಕ್ಕು, ಎಲ್ಲಿ? ಇವ್ರಿಲ್ಲಿ, ನಾವಿಲ್ಲಿ. ಈಗ ಹೋಗ್ಬರಂಬರಿ ಮಾರ್ಕೆಟ್. ನೋಡ್ರಿ, ಈಗ ಅಣ್ಣದವ್ರು ಬುಕ್ ಸ್ಟಾಲ್ದಾಗ ಬಂದ್ವಿ ನೋಡ್ರಿ. ಎಲ್ಲರೂ ಮಮ್ಮಿ ಪಪ್ಪನೇ ಕಾಣಿಸ್ತಾರೆ.
ಇಲ್ಲಿ ನೋಡ್ರಿ ಗೈಸ್, ನಾ ಮತ್ತು ಅಣ್ಣ, ಪಪ್ಪ, ಮಮ್ಮಿ ಬಂದಿದ್ವಿ ಅಣ್ಣನ ಬಟ್ಟಿ ತಗೋಲಕ. ಇಲ್ಲಿ ಮಮ್ಮಿ.
ನೋಡ್ರಿ, 6 नंबर है, इससे ಬಟ್ಟಿ ತಗೊಲಕತ್ತೀವಿ ನೋಡ್ರಿ. ಬಟ್ಟಿ ರೇಟ್ ಕೇಳಿದ್ರೆ ಎದಿ ಹೊಡ್ಕೊಲತ್ತೀವಿ. ಸಂತೋಷಕ್ ಬಟ್ಟಿ ರೇಟ್ ಕೇಳಿ ರೀ, ಕಟ್ನೀರ್ ಬಿಟ್ಟು ಸಂತೋಷಕ್ ಬಟ್ಟಿ ರೇಟ್ಗಳು ಕೇಳಿ ಮಾರಿನೇ ಒಣಗೋಯ್ತು. ಇಷ್ಟೇ ಬರೀ ಪಬ್ಲಿಕ್ ಪಬ್ಲಿಕ್ ಅದ ನೋಡ್ರಿ ಈಗ. ಬರೇ ಇವ್ ಸ್ಕೂಲ್ ಡ್ರೆಸ್ ನೋಡಿ. ಇಲ್ಲಿ ಏನಲ್ಲ ಕಿಲ್ ತೊಲಕ್ ಕೊಡ್ಲತ್ತಾನ ನನಗ ಕೊಡ್ಲಕತ್ತ ನೋಡ್ರಿ ಈಗ ನಮ್.
पाइपिंग लगेगी अभी पैंट पे ऐसी।
ಹಾ, ಕರ್ದು ಕರ್ದು. ಮತ್ತಿನ್ನ ಏನೇನೋ ಮಾಡ್ತಾನಂತ. ತಗೊಂಡೇವ್ ನೋಡ್ರಿ ಈಗ ಬಟ್ಟಿ, ಎರಡು ಜೋಡಿ ಬಟ್ಟಿ ಬಂದಾವ ಅಣ್ಣಂದು. ಇಲ್ಲಿನ ಬಿಲ್ ಅದು ಮಾಡಿಸ್ಬೇಕು. ಏ, ನಮ್ಮ ಬಟ್ಟಿ ಎಲ್ಲವ ನೋಡ್ರಿ, ಮುನೆ ಬಟ್ಟಿ ಅವ ನೋಡ್ರಿ.
कुछ पाइपिंग वगैरह क्या बोल रहे?
ಕರು, ಹಾಯ್ ಕರು, ಹಾಯ್. ಎಷ್ಟು ಕ್ಯೂಟ್ ಅದ ನೋಡ್ರಿ. ಅವ್ನ್ ಚೋಟಿ ನೋಡ್ರಿ ಈಗ, ಅವ್ನ್ ಎಷ್ಟು ಕ್ಯೂಟ್ ಕಾಣಿಸ್ಲಕತ್ತದ್ರಿ. ಹಾಯ್ ಕರು, ಹಾಯ್. आपका नाम क्या? ಎಷ್ಟು ಕ್ಯೂಟ್ ಅದ. आपका नाम क्या? ಐ, ಎಟ್ರಿ ಕ್ಯೂಟ್ ಅದ ನೋಡ್ರಿ ಅವ. ಇಲ್ಲಿ ನೋಡ್ರಿ, ಅಣ್ಣದವ್ರು ಜ್ಯೂಸ್ ತಗೊಲಕತ್ತಾರ ನೋಡ್ರಿ. ಯಾವ್ಯಾವ ಜ್ಯೂಸ್ ತೊಗೊಲತ್ತಾರ ಅವರಿಗೆ ಗೊತ್ತ. ಏ, ಯಾವ ಜ್ಯೂಸ್ ತೊಗೊಲತ್ತೀರಿ ಮಮ್ಮ? ಹಾ, ತಗೋರಿ ತಗೋರಿ, ಕುಡೀರಿ. ಇಲ್ಲಿ ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ದೆ ನೋಡ್ರಿ ನಮ್ಮ ಅಣ್ಣಿಗ. ಏನ್ ತಗೊಂಡಿ? ಬನಾನಾ ಶೇಕ, ಬನಾನಾ ಜ್ಯೂಸ,
ಬಾದಾಮ ಮತ್ ಏನೇನ.
ಚೆರಿ ಅದು. ಸರಿ ಕುಡಿ. ನೀ ಕುಡಿಯಲ್ಲ ಮಮ್ಮ? ಒಂದೇ ಸಿಪ್ ಕುಡ್ದ ನೋಡ್ರಿ, ಒಲ್ಲಲತ್ತ ನೋಡ್ರಿ ಅವಾಗ. ನೀ ಕುಡಿ, ನೀ ಕುಡಿ. ನೋಡ್ರಿ, ಈಗ ಮೋಮೋಸ್ ತಿನ್ಲಕ್ ಬಂದೀವಿ ನೋಡ್ರಿ ನಾವ್ ಇಲ್ಲಿ. ಶ್ರೀ, ಯಾವ ಪ್ಲೇಸಿಗೆ ಬಂದಿರಿ? ಚಿಕನ್ ಮೋಮೋಸ್ ಖತಮ್ ಅಂತ. ಈಗ ಇರ್ಲಕ್ ನಡೀತತ್ತು. ಆ ಇರ್ಲಕ್ ವೆಜ್ ತಿನ್ಸು.
ವೆಜ್.
3 ವರ್ಷ ಐತ್ ನೋಡ್ರಿ ನಾವ್ ಇಲ್ಲಿ ಬಂದು. 3 ವರ್ಷ ಹಿಡಿದು ಇದೇ ಫಿಕ್ಸ್ ರೇಟ್. ಇಲ್ಲೇ ಉಣ.
ಪನ್ನೀರ್, ಪನ್ನೀರ್, ಪನ್ನೀರ್.
ಪನ್ನೀರ್ ಬ್ಯಾಡ, ಪನ್ನೀರ್ ಚಂದ ಹತ್ತಲ್ಲ, ಅದೇ ವೆಜ್ ತಗೋ ಇರ್ಲಕ್. ನೋಡ್ರಿ, ಈಗ ಇಷ್ಟು ಮಂದಿಗ ಸಾಬರ್ ಈಗ ಮೋಮೋಸ್ ತಿಲ್ಲತ್ತಾರ ನೋಡ್ರಿ ಈಗ. ಭಾರಿ ಅದ, ಹೆಂಗದ?
ತಿನ್ನು.
ಏ.
ಕಟ್ ಮಾಡಿ. ಬರೋ.
ಯಾವಾಗ ಬಿ ಇಲ್ಲೇ ತಿಂತೀವಿ ನೋಡ್ರಿ ಯಾವಾಗ ಬಿ. ಅಣ್ಣ ಆ ಕಡೆನಾ, ನಾವು ಈ ಕಡೆ ಇದ್ದೀವಿ.
ಹಿಟ್ಟದ ಬರೇ.
ಬರ್ರಿ ಎಲ್ಲರೂ. ನೋಡ್ರಿ, ಈಗ ಮತ್ತೆ ಫ್ರೈ ಮೋಮೋಸ್ ತಗೊಂಡ್ರ ನೋಡ್ರಿ. ಹೇಳಿದ್ರ ಕೇಳಿಲ್ಲ. ಐನಾಗಳೆ ಅಂದ್ರೆ ನಾರ್ಮಲ್ ತಗೊಂಡಿದ್ರು, ಸ್ಟೀಮ್ ಇದ್ದಿದ್ದು. ಈಗ ಫ್ರೈ ತೊಗೊಂಡಾರ. ಇಲ್ಲಿಗ ಸಾತ್ ಮೇ ಕೂಲ್ ಡ್ರಿಂಕ ನೋಡ್ರಿ ಅವ್ರದೀಗ. ವಾಹ್ ವಾಹ್, ಎಷ್ಟು ನಡ್ದದ ನೋಡ್ರಿ ಅವ್ರ ಸೋಂಗಾಗ.
ನೋಡ್ರಿ, ನಡ್ದ ಈಗ ಸುಮ್ಮ ಸಣ್ಣ ಲೈಟ್ ಪಾರ್ಟಿ.
ನೋಡಿ ಫ್ರೆಂಡ್ಸ್, ನಾವು ಮಾರ್ಕೆಟ್ ಹೋಗಿದ್ವಿ ನಗಳೆ ನಮ್ಮ ಸ್ಕೂಲ್ ಬಟ್ಟಿ ತೋಲಕ್ ಮತ್ತ ಮಜಾ ಮಾಡ್ಲಕ್ ಹೋಗಿದ್ವಿ. ನಾವ್ ಸ್ಕೂಲ್ ಬಟ್ಟಿ ಬಿ ತಂದೀವಿ, ಮೋಮೋಸ್ ತಿಂದೀವಿ, ಮತ್ತ ಐಸ್ ಕ್ರೀಮ್ ಬಿ ತಿಂದೀವಿ. ಐಸ್ ಕ್ರೀಮ್ ತೋರ್ಸ್ಲಕ್ ಆಗಿಲ್ಲ. ಮತ್ತ ಭಾಳ ಭಾಳ ಎಲ್ಲ ಜ್ಯೂಸ್ ಬಿ ಕುಡ್ದೀನಿ.
ಜ್ಯೂಸು.
ನಾ ಬನಾನಾ ಶೇಕ್ ಕುಡ್ದೀನಿ. ಭಾಳ ಎಲ್ಲ ಮಾಡಿವಿ. ತೋರಿಸ್ತೀನಿ ಏನ್ ತಂದೀವಿ. ಮೊದಲೇ ಬ್ರೆಡ್, ಯಾಕಂದ್ರ ಮಮ್ಮಿ ದಿನ ನಮಗ ಸ್ಯಾಂಡ್ವಿಚ್ ಮಾಡ್ಕೊಡ್ತಾರ. ಎರಡು ತಂದೀವಿ. ಮತ್ತ ಸ್ಕೂಲ್ ಬಟ್ಟಿ. ಹಾ, ಇದು ನಂದೇ ಹೆಸರು ತೋರ್ಸನ್ ಬರೀ ಅಂದ ಹಿಂಗದ ನೋಡಿ, ಹೆಸರು ತೋರ್ಸನ್. ಮತ್ ಸಾಕ್ಸ್, ಮತ್ತ ಬೆಲ್ಟ್,
ಬಾಬಾ.
ಮತ್ತ ಬಂತು ಯೂನಿಫಾರ್ಮ್. ಇದು ವೈಟ್ ಇಲ್ಲ ಮಮ್ಮಿ, ಬೇರೆ ಬೇರೆ. ಇದು ಯಾವ ಯಾವ ದಿನ ಮಮ್ಮಿ?
ನಾರ್ಮಲ್ ಡೇ.
ಇದು ನಾರ್ಮಲ್ ಡೇ. ಇದು
ಬುಧವಾರ ಶನಿವಾರ.
ಇಂಗ್ಲಿಷ್ ಇಂಗ್ಲಿಷ್ ಬುಧವಾರ ಶನಿವಾರ ಇದು.
ಇಲ್ಲ ಇಲ್ಲ, ಬುಧವಾರ ಶನಿವಾರ.
ಹಾ, ಇದು ಬಿ ಬುಧವಾರ ಶನಿವಾರ. ಮತ್ತೆ ಇನ್ನಾವ ಇಲ್ಲ ತಗೋ. ಇದು ಬಿ ಬುಧವಾರ ಶನಿವಾರ. ಇದು ಇಲ್ಲ ಆಯ್ತು. ಇದು ನಾರ್ಮಲ್ ಪ್ಯಾಂಟ್. ಇದು ಇಲ್ಲ ಆಯ್ತು. ಮತ್ತ ನಮ್ಮ ಮನಿ ಸಲುವಾಗಿ ತಂದೀವಿ ನಾವು ಪಡ್ದ. ಹ್ಯಾಂಗದ ನೋಡ್ರಿ,
ಇದೆ.
ಹ್ಯಾಂಗದ? ಚಂದಲ್ಲ ಮಮ್ಮಿ?
ಚಂದ.
ಚಂದದ ನೋಡ್ರಿ. ಇದು ಬಿ ಸೈಡಿಗೆ ಹೋಯ್ತು. ಇದು ತಗೊಮ್ಮಿ. ಮತ್ ತಂದೀವಿ ನಾವು ನಮ್ಮ ಸಮಾನಿ. ಇಲ್ಲ ಮಮ್ಮಿ ತೊಗೊಂಡಾಚಿ. ಒಂದ್ ತಂದೀವಿ ಲೈಟರ್. ಲೈಟರ್ ಇದು ಅಡಿಗೆ ಮಾಡ್ಲಕ್ ಹೋತದ ಇದ್ರಾಗ. ಮತ್ ಇದು ನಮ್ಮ ವಾಶ್ರೂಮ್ ಸಲುವಾಗ. ಅದು ತೋರ್ಸ್ಲಕ್ಕ. ಮತ್ ಇದು ಒಂದ್ ತಂದಿ ಸೂಜಿ ದಾರ, ಸೂಜಿಲ್ಲ ಏನ್ ದಾರ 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 ದಾರ. ಮತ್ ಮಮ್ಮಿ ತೊಗೊಂಡಲ್ಲ ಇದು ಕೀಚೈನ್. ಮಮ್ಮಿ ಎದಕ್ ಹಾಕ್ತಿದ್ದು?
ಚಾವಿ.
ಕಣ್ಣೆ ಹೋಗತ್ ಪಾಪ ಇದ್ರದ್ದು.
ಕಣ್ಣೆ ಹೋಗೈತದು.
ಮತ್ ಇದ್ರಾಗೆ ಹೋದು ವಸ್ತು. ಮತ್ತ ಇದು ಕಿಚನ್ ಸಾಮಾನ್ ತಗೊಂಬಿ. ಮತ್ತ ನಂದು ಮೊದಲು ಮಿಕ್ಕಿದೆ. ಇದು ಮಿಕ್ಕಿದು ಪೆನ್ಸಿಲ್ ಬಾಕ್ಸ್. ಅಪ್ಸರಾ, ಎಸ್ ಅಪ್ಸರಾಣಿ.
ಆಣಿ.
ಮತ್ ನಾ ಪೆನ್ ತೊಗೊಂಡಿನಿ ಎರಡು, ಒಂದ್ ಬ್ಲ್ಯಾಕ್ ಒಂದ್ ಬ್ಲೂ. ಇವು ಅವೆಂಜರ್ಸ್ದು, ಇದು ನಾರ್ಮಲ್. ನೋಡ್ರಿ ಹೆಂಗವ. ಯೂನು ಮ್ಯಾಕ್ಸ್ ತಗೋತೀನಿ ಯಾವಾಗ ಬಿ, ಎರಡು ಯೂನು ಮ್ಯಾಕ್ಸ್. ಮತ್ತೇನ್ ತೊಗೊಂಡಿದ್ವಿ? ಮತ್ ಪ್ಲಾಸ್ಟಿಕ್ ಮತ್ತ್ ಲಾಸ್ಟ್ ಎಲ್ಲಕ್ಕಿಂತ ಚಂದ ಬಳ್ಳೊಳ್ಳಿ. ಮತ್ತ್ ಇಷ್ಟ ಇಷ್ಟ ತೋನೆ ನೋಡ್ರಿ ಎರಡು. ಈಗ ನಾಳೆ ಬಿ ತೋತೀವಿ ಇಲ್ಲ ಮಮ್ಮಿ? ಇದು ಯಾವಾಗ ಹಾಕ್ತೀವಿ ಮಮ್ಮಿ?
ನೋಡ್ರಿ, ಎಲ್ಲ ಮಾರ್ಕೆಟಿಂಗ್ ಮುಗೀತು, ಎಲ್ಲ ಮುಗೀತು. ನಮ್ಮ ಅಣ್ಣ ಎಲ್ಲ ಸಾಮಾನು ತೋರಿಸ್ತು ನಿಮಗೆ, ಚಿಕ್ಕು ಎಲ್ಲ ಸಾಮಾನು ತೋರಿಸಿದ್ರು. ಇದು ಇಷ್ಟೇ ಮಾಡ್ಬೇಕಂದ್ರೆ 5 ಮ್ಯಾಗ ಹೋಗ್ಬಿಟ್ಟು ರೀ. ಬಟ್ಟಿಗೆ ಹೋದ್ರು ರೀ, ಚಲೋ ಒಂದು ಬಟ್ಟಿಗೆ ಎಷ್ಟೊಂದು 4,500, 5,000 ಬಟ್ಟಿಗೆ ಹೋದ್ವು ರೀ. ಉಳ್ಕಿದ ಆ್ಯಸ್ it is ಎಲ್ಲ ಸಾಮಾನುಗಳು ತೊಗೊಂಡೆವು, ಪಡದ ತೊಗೊಂಡೆವು, ಎಲ್ಲ ತೊಗೊಂಡು ಮನೆಗೆ ಬಂದೆವು. ನಾಳೆಗೆ ಇನ್ನೇನು ಉಳಿತು ಅವ್ರದ್ದು? ಒಂದು ಬುಕ್ ಉಳಿದಲ್ಲ. ನಾಳೆಗೆ ಹೊರದ್ರೆ ಸ್ಕೂಲಿಗೆ ಅವ್ರು ಆ್ಯಸ್ it is ಹೋಗ್ತಾರೆ. ಆದ್ರೆ ಏನೋ ಹೊರಗಿನ ಬುಕ್ಗಳು ತಗೋವ, ಅದು ಸ್ಕೂಲ್ನಾಗ ನಾಳೆಗೆ ಬರ್ಕೊಡ್ತೀನಿ ಅಂದ್ರೆ ಅವ್ರು ಯಾವ ತಗೋಬೇಕಂತ. ನಾಳೆ ಒಂದೇ ಇವತ್ತೇನು ಹೋಗಿದ್ವಲ್ರಿ ಬುಕ್ ಶಾಪ್, ಅಲ್ಲೇ ಹೋಗ್ಬೇಕು ನಾಳೆಗೆ ಎಲ್ಲ ಬುಕ್ಗಳು ತೊಗೊಂಡ್ ಬರ್ಬೇಕು.
ಶೂಸ್ ಬಿ ತಗೊಂಡಿವಿ ಅವಾಗೆ ತೋರ್ಸೋಣ.
ಹಾಂ, ಶೂಸ್ ಎಲ್ಲ ಬಂದಾವ, ಬಟ್ಟಿ ಬಂದು ಎಲ್ಲ ಬಂದ್ಬಿಟ್ಟು. ಬ್ಯಾಗ್ ಒಂದು ಆರ್ಡರ್ ಮಾಡಿದ್ರೆ ಡಿಲೇ ಆಯ್ತದು, ಮತ್ತು ವಾಪಸ್ ಐತ್ ಮತ್ತೆ ಮಾಡ್ಯಾರ ಅವರು. ಅದು ಯಾವಾಗ ಬರ್ತದೆ? ಮಂಗಳವಾರ, ಮಂಗಳವಾರ ದಿನ ಬರ್ತದೆ.
ಬ್ಯಾಗ್ ಬಿ ತೋರಿಸ್ತೀನಿ ನಿಂದ.
ಸೊ ಹಿಂಗೆ ನಡ್ದ ನೋಡ್ರಿ ಪ್ರೊಸೀಜರ್. ಮನುಷ್ಯ ಬಲ್ ರೊಕ್ಕ ಇದ್ರೆ ಎಲ್ಲ ರೀ, ರೊಕ್ಕ ಇಲ್ಲ ಅಂದ್ರೆ ಏನಿಲ್ಲ. ಅದಕ್ಕೆ ಅಂತಾರೆ ನೋಡ್ರಿ, ನಾವ್ ಎಷ್ಟು ಬಿ ಒಳ್ಳೆಯವ್ರಿ ನಾವ್ ಆದ್ರೆ ನಾವು ರೊಕ್ಕನೂ ಗಳಿಸ್ಬೇಕ್ರಿ. ನಮಗೆ ರೊಕ್ಕ ಇದ್ರೆ ನಾಲ್ಕು ಮಂದಿ ಸನಿ ಹಚ್ಕೋತಾರಲ್ಲ ಅಂದ್ರೆ ನಾವ್ ಎಷ್ಟೇ ಒಳ್ಳೆಯವ್ರಿರಮ್ರಿ, ಯಾರು ಸನಿ ಹಚ್ಕೊಲ್ ನೋಡ್ರಿ. ಇದು ಅನುಭವ ನಮಗೆ ಭಾಳ ಆಗ್ಯದ. ಹೌದಿಲ್ಲ? ಹಾಂ, ಆಗ್ಯದ ಇಲ್ಲ ನಮ್ಗೆ ಇದು ಅನುಭವ? ಸಖತ್ ಅನುಭವ ಆಗ್ಯದ ನೋಡ್ರಿ. ಲಾಕ್ಡೌನ್ದಾಗ ನಂಬಲ್ಲಿ ಎಲ್ಲ ಇದ್ದಿದ್ದು ಎಲ್ಲ ಹೋಯ್ತು ನಮ್ದೆಲ್ಲ. ನಮಗೆ ಎಷ್ಟು ಪ್ರೀತಿ ಅಭಿಮಾನ ವಿಶ್ವಾಸಲ್ಲೇ ಮಾತಾಡ್ತೀವಿ ನೋಡು, ಅವ್ರ ಮೊದಲು ನಮ್ಗೆ ಬಿಟ್ಟು ಹೋಗ್ಬಿಟ್ರು ಇಲ್ಲ? ಅದಕ್ಕ ರೊಕ್ಕ ಇರ್ಬೇಕ್ರಿ, ರೊಕ್ಕ ಗಳಿಸ್ಬೇಕು, ಹಂಗೆ ಖರ್ಚನು ಮಾಡ್ಬೇಕು ಲೈಫ್ನಾಗ. ಅದ ಉಳ್ಸ್ಕೋಬೇಕು ಬಿ. ಯಾಕಂದ್ರೆ ಮುಂದೆ ನಮ್ಮ ಫ್ಯೂಚರ್ದಾಗ ನಾಳೆಗೆ ನಮ್ಮ ಮಕ್ಳಿಗೆ ಎದಕ್ಕರೆ ನಮ್ಗೆಲ್ಲ ಬರ್ತಾವ ಅದು ಆಮ್ಯಾಗ ಬೇಡ. ಸೊ ಈಗ ಹೊರಗೆಲ್ಲ ಮೋಮೋಸ್ ಎಲ್ಲ ತಿಂದ್ ಬಂದ್ರ, ಜ್ಯೂಸ್ ಕುಡಿದ್ರೆ ಎಲ್ಲ ಮಾಡ್ಯಾರ ಇವರು. ಇನ್ನ ಸಾರು ಅದಲ್ಲ, ಒಂದಿಷ್ಟು ಸಾರು ಉಪ್ಪಿನಕಾಯಿ ಅನ್ನೋನು ಮಕ್ಕೊಂಬಿಡಮ್. ಈ ನಂಬರ್ ಮಾಡೋ ಪೇಷನ್ಸ್ ಒಟ್ಟ ಇಲ್ಲ ನೋಡ್ರಿ. ಈಗ ಎಲ್ಲ ತೊಗೊಂಬಂದಿವಿ, ಎಲ್ಲ ಸೈಡಿಗೆ ಎತ್ತಿಟ್ಟು ಬೆಳಗ್ಗೆ ಜಲ್ದಿ ಹೇಳಮ್ಮಿ. ನೀರು ಇವತ್ತ ನೀರೊಂದು ತುಂಬಿಲ್ಲ, ನಮ್ಮ ಮನ್ಯಾಗ ನೀರೊಂದು ಇಲ್ರಿ. ಅಂದ್ರೆ ವಾಶ್ರೂಮ್ ಗಿಶ್ರೂಮ್ ಹೋಗ್ಲಕ್ಕ ಸ್ನಾನಕ್ಕದ. ಇವರೆಲ್ಲ ಕೈಕಾಲು ಮುಖನೇ ತಗೊಂಡ್ರೆ, ನಾ ಒಬ್ಬಕಿನೇ ಮೈ ತಗೊಂಡ ಮುಂಜಾನೆ ಬಿ. ಈಗ ಮುಂಜಾನೆ ತಗೊಂಡು ನಾನು ಕೈಕಾಲು ಮುಖ ತೊಗೊಂಡು ನಿನ್ನಾಗನೆ ನಾನು ಸ್ನಾನ ಮಾಡೀನಿ. ಸೊ ಹಿಂಗದ ನೋಡ್ರಿ ಪ್ರೊಸೀಜರ್. ಬೆಳಗ್ಗೆ ಮಕ್ಕಳು ಕೆಲಸವ ಎದ್ದು ಬಡ ಬಡ ಎಲ್ಲ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು.
पापा देखो, बॉटल है।
ಏನಾರೇ ಅನುಜರ ಏನಾರೇ?
मम्मा दिखा दो।
ಈಗ ಅಣ್ಣಂದು ಎಷ್ಟದಲ್ಲ ನನ್ನ
ಏನು ನಾಳೆಗೆ ಏನಾರ ಮಾಡಮ್ ಚಿಕನ್ ಗಿಕನ್.
पापा, मंडे को चिकन ये देखो पापा, अगर ना ये होता है ना, अगर इसके साथ ये चाहिए ना तो ये पैसे देने होंगे, मतलब बाकी
ನಾ ಮತ್ತೆ ಆಮೇಲೆ ಸಿಗ್ತೀನಿ ರೀ ನಿಮಗೆ. ನೋಡ್ರಿ ಇಲ್ಲಿ ಈಗ ಇಬ್ರು ಮಾವ ಹಳೆ ಕಲ್ತಿಕೆಸಿಂದ ನೋಡ್ರಿ, ಈಗ ಆಮ್ಲೆಟ್ ಹಾಕ್ಲಕತ್ತಾರೆ. Omelette, wow, very beautiful omelette. ನೋಡ್ರಿ ಕಿಚನ್ ನೋಡ್ರಿ, ವಾವ್, ಎಷ್ಟು ಸೂಪರ್ ಕಾಣಿಸ್ಲತ್ತ. ಆ ಶ್ರೀ, ಏನು ಮಾಡತ್ತೀರಿ ಇಬ್ರು ಮಾವ ಹಳೆ ಕಲ್ತು?
ಕತ್ತಿ ಹೇಳ್ತೀವಿ.
ಕತ್ತಿ ಹೇಳಕತ್ತೀರಿ. ಇನ್ನ ಮುಗ್ದದೇನು ಕತ್ತಿ ಹೇಳೋದು?
ಹಾಂ, ತೊಗೊಂಡ್ ಬರ್ರಿ, ತೊಗೊಂಡ್ ಬರ್ರಿ. ನೋಡ್ರಿ, ಈಗ ನಮ್ಮದು ಅಡುಗೆ ರೆಡಿ ಆಗ್ಯದ. ಆಮ್ಲೆಟ್ ಹಾಕಿವಿ, ಮತ್ತಂದ್ರೆ ಈಗ ಬಿಸಿ ರೈಸ್ ಮಾಡ್ಕೊಂಡದ, ಮತ್ತಂದ್ರೆ ಚಪಾತಿ, ಮತ್ತಂದ್ರೆ ಬ್ಯಾಳಿ ಸಾರು, ಮತ್ತಂದ್ರೆ ಬೆಂಡಿಕಾಯಿ ಪಲ್ಯ ಎಲ್ಲನೂ ರೆಡಿ ಅದ ನೋಡ್ರಿ. ಎಲ್ಲರೂ ಊಟ ಮಾಡ್ಬೇಕಲ್ಲತ್ತೆ, ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ನೋಡ್ರಿ, ಈಗ ನಮ್ದು ಎಲ್ಲರದು ಊಟ ಆಯಿತು, ಎಲ್ಲ ಆಯಿತು, ಆರಾಮ್ಸೆ ಶಿಸ್ತಿನದು ಎಲ್ಲರೂ ಹಾಸಿಗೆ ಹಾಕಿ ಸೀದಾ ಮಕ್ಕೊಂಡ್ಬಿಟ್ಟಾರ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗ್ ಈಗ ನಾ ಏನು ಮಾಡ್ಲಕತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಗಳ. ಯಾಕಂದ್ರೆ 4 ದಿನ ಜೀವನದ ಸುಮ್ಮನೆ ಕಚ್ಚಾಡಿ ಜಗಳ ಆಡಿ ಏನು ಸಿಗ್ತದೆ? ಏನೂ ಸಿಗಲ್ಲಲ್ಲ. ಸೊ ಯಾಕೆ ಟೆನ್ಷನ್ ತೊಗೋಬೇಕ್ರಿ? ಆರಾಮ್ಸೆ ಮಸ್ತಾಗಿರಮ್ರಿ. ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತ ಈ ಬ್ಲಾಗ್ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಒಳ್ಳೇದು ಮಾಡಲಿ.